ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ
ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದೀನದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾತಾ ಕಿ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಇಪ್ಪತ್ತು ಬೋಲೋ ಭಾರತ್ ಮಾತಾ ಕಿ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ನೆಪ ಮಾತ್ರಕ್ಕೆ ಬಜೆಟ್ ಅಲ್ಲಿ ದುಡ್ಡಿಟ್ಟು ಮುಂದದನ್ನ ದಲಿತರ ಕೊಡದೆ ಕಟ್ಟುವಂತ ಹೊಂಚಾಕಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆಯ ವತಿಯಿಂದ ಸರ್ಕಾರಕ್ಕೆ ಮುಂದಿನ ಬಜೆಟ್ ನಲ್ಲಿ ಹಾಗೂ ಮುಂದಿನ ಬಜೆಟ್ ನಲ್ಲಿಯೂ ಸಹಿತ ಇದೇ ರೀತಿ ದುಡ್ಡನ್ನ ಇಟ್ಟು ಅದನ್ನು ಮತ್ತೆ ಅವರನ್ನ ಭ್ರಷ್ಟಾಚಾರ ಮಾಡಿ ಬೇರೆ ಡೈವರ್ಟ್ ಮಾಡುವಂತ ಹುನ್ನಾರ ನಡೆದಿರೋದ್ರಿಂದ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲೆಯ ವತಿಯಿಂದ ನಮ್ಮ ರಾಜ್ಯದಿಂದ ಸಂಯೋಜಕರಾಗಿ ಆಗಮಿಸಿರ್ತಕ್ಕಂಥ ರಾಮಣ್ಣ ಬಳ್ಳಾರಿ ಸಾಹೇಬರಿಗೂ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ.
ದಲಿತರ ಹೋರಾಟಕ್ಕೆ ಬಂಧುಗಳೇ, ಈಗಾಗಲೇ.
ನೀವೆಲ್ಲ ಮಾ ನೀವೆಲ್ಲ ನಾವು ಮೆಮೊರಂಡಮ್ ಕೊಟ್ಟು ನೋಡಿರಿ, ಕಾಪಿನೂ ನಿಮಗೆ ಕೊಡ್ತೀವಿ. ಇವತ್ತು ಕಾಂಗ್ರೆಸ್ ರಾಜ್ಯ ಸರ್ಕಾರ ನಮ್ಮ ದಲಿತರಿಗೆ ಸತತವಾಗಿ ಅನ್ಯಾಯ ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಿನ ಸರ್ಕಾರ ಬ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಫಂಡು, ನಮಗೆ ಬರುವ ಫಂಡು ಪೂರ್ತಿ ಡೈವರ್ಟ್ ಮಾಡಿ ಅದನ್ನು ಬೇರೆ ಸ್ಕೀಮಿಗೆ, ಗ್ಯಾರಂಟಿ ಸ್ಕೀಮಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ನಾವು ಗ್ಯಾರಂಟಿ ಸ್ಕೀಮ್ ಬಗ್ಗೆ ವಿರೋಧ ಅಲ್ಲ, ಅವ್ರು ಬೇಕಾದ್ರೆ ಮಾಡಲಿ, ಆದರೆ ನಮ್ಮ ಫಂಡ್ ಯಾಕೆ?
ನಮ್ಮ S C P T S P fund ಯಾಕೆ ಯೂಸ್ ಮಾಡಬೇಕು? ಬ್ಯಾಕ್ ಬೇರೆ ಫಂಡ್ಗಳು ಅವ, B C fund, minority development fund, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಫಂಡ್ ಅವ. ಅದು ಬಿಟ್ಟು ನಮ್ಮ ಫಂಡ್ಗೆ ಅವರು ಯೂಸ್ ಯೂಸ್ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಸತತವಾಗಿ. ಈ ವರ್ಷ ಕೂಡ ಈ ಬಜೆಟಲ್ಲೂ ಕೂಡ ಅಂಥ ಒಂದು ವಿಚಾರ ಇದೆ ಅಂತ ನಮಗೆ ಗೊತ್ತಾಗಿದೆ. ಆ ಫಂಡ್ ಅಲ್ಲಿ ಯೂಸ್ ಮಾಡಬಾರ್ದು, ನಮ್ಮ ಫಂಡ್ ನಮಗೆ ನಮ್ಮ S C S T development ಬಗ್ಗೆ ಯೂಸ್ ಮಾಡಬೇಕಂತೇಳಿ ನಾವು ಆಗ್ರಹ ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತಿದೆ ಈಗಾಗಲೇ ಇವತ್ತು ಸ್ಕೂಲ್ ಹುಡುಗರಿಗೆ ನಾನು ಯಾವಾಗಲೂ I am on the ground, ಪ್ರತಿಯೊಬ್ಬರು ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಹುಡುಗರಿಗೆ ಸ್ಕಾಲರ್ಶಿಪ್ ದುಡ್ಡಿಲ್ಲ, ನಮ್ಮ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ, ದಲಿತ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ. ಅವ್ರು ಹಳ್ಳಿ ಊರಿಂದ ಸಿಟಿಗೆ ಬಂದರೆ ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಬೇಸಿಕ್ ನೀಡ್ಸಿಗೆ ದುಡ್ಡಿಲ್ಲ, ಒಂದು ಬೋರ್ವೆಲ್ ಹೊಡಿಲಿಕ್ಕೆ ದುಡ್ಡಿಲ್ಲ, ಮನೆ ಕಟ್ಲಿಕ್ಕೆ ದುಡ್ಡಿಲ್ಲ. ನಮ್ಮ ಹಳೆ ಸ್ಕೀಮ್ಗಳು ಚೇಂಜ್ ಮಾಡಿ ಇವತ್ತು ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ. ಸರ್ಕಾರ ಎಚ್ಚೆತ್ತುಕೋಬೇಕು, ಈಗ ದಲಿತರಿಗೆ ಇನ್ನಷ್ಟು ಜಾಸ್ತಿ ತುಳಿಬಾರ್ದು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಬಂಧುಗಳೇ. ಅಷ್ಟೇ, ನಾವು ಅದ್ರ ಬಗ್ಗೆ ಮಾತಾಡಲ್ಲ. ನಮ್ದು S C S T fund important ಇದೆ ಸಿ ಎಮ್ ಕೆ ನಮಗೆ.
ಉತ್ತರ ಬರ್ರಿ. ಒಂದು ವೇಳೆ ಸಿದ್ದರಾಮಯ್ಯ ಸರ್ಕಾರ ಈ ಬಾರಿನೂ ತಗೊಂಡ್ರೆ ನಿಮ್ ಮುಂದಿನ ಹೋರಾಟ ಏನು?
ಮುಂದಿನ ಹೋರಾಟ ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮಕ್ಕೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಒಪ್ಪಿಗೆ ಕೊಟ್ಟಾರ, ನಮ್ಮ ಪಕ್ಷಕ್ಕೆ ಬೆಂಬಲ ಮಾಡ್ತಾರೆ. ಅಲ್ಲ, ಎಂಥ ಅನ್ಯಾಯ ಇದು ಅಂದರೆ, ನಾನು ಒಬ್ಬ ಎಂ ಪಿ, ನಮ್ಮ ದಲಿತರಿಗೆ ಎಲ್ಲರಿಗೆ ನಿಮಗೆ ಒಂದು ಬೋರ್ವೆಲ್ ಹಾಕಿಸ್ಕೊಡ್ತೀನಿ ಅಂಥೇಳಿ ನೂರ ಐವತ್ತು ಬೋರ್ವೆಲ್ ಮಂಜೂರಾತಿ ಮಾಡಿದ್ರು. ಮಂಜೂರಾತಿ ಮಾಡಿದ ಮೇಲೆ ನಾನು ಮಂಜೂರಾತಿ ಅದು ಅಂಥೇಳಿ ದಲಿತರಿಗೆ ಎಲ್ಲರಿಗೆ ಪತ್ರ ಬರೆದೆ. ಇವತ್ತು ಅದರಲ್ಲಿ ಬರೀ ಇಪ್ಪತ್ತು ಮಾತ್ರ ಹಾಕಿ ನೂರ ಮೂವತ್ತಕ್ಕೆ ಬರೋ ಹಣನೂ ಕೂಡ ವಾಪಸ್ ತೊಗೊಂಡ್ರಿ. ನಾಚಿಕೆ ಆಗೋದಿಲ್ಲ ಇದನ್ನು ಸರ್ಕಾರದವ್ರಿಗೆ? ಹೆಂಗೆ ಸಹಿಸ್ಕೋಬೇಕು ಜನ? ಇವತ್ತು ಬಂದು ನಮಗೆ ಉಗಿತಾರ. ನಾವು ಹೇಳಿದೆ ಹೋಗಿ ಅವ್ರಿಗೆ ಹೋಗಿರಿ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ಅಂತ ನಾನು ಹೇಳಿನಪ್ಪ. ಇಂಥ ಅನ್ಯಾಯ ಯಾವತ್ತೂ ಆಗಿರಲಿಲ್ಲ, ಇದನ್ನು ನಾನು ಖಂಡನೆ ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಾಗ ಹೇಳ್ತೀನಪ್ಪ.